ಪ್ರತಿ ವರ್ಷದಂತೆ ಈ ಬಾರಿಯೂ ತುಮಕೂರಿನ ನಗರದ ಸರ್ಕಾರಿ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ, ಕರ್ನಾಟಕ ಪಶುವೈದ್ಯಕೀಯ ಸಂಘ ಹಾಗೂ ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಏರ್ಪಡಿಸಿದ್ದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶ್ವಾನ ಮತ್ತು ಬೆಕ್ಕುಗಳ ಪ್ರದರ್ಶನ ನೋಡುಗರ ಗಮನ ಸೆಳೆಯಿತು. ಶ್ವಾನ ಮತ್ತು ಬೆಕ್ಕುಗಳ ಪ್ರದರ್ಶನಕ್ಕೆ ವಿವಿಧ ತಳಿಯ ತರೆಯವಾರಿ ಶ್ವಾನಗಳು ಹಾಗೂ ಬೆಕ್ಕುಗಳನ್ನು ಕರೆತರಲಾಗಿತ್ತು. ಮಾಲೀಕರು ತಮ್ಮ ಮನೆಯಲ್ಲಿ ಸಾಕಿದ್ದ ವಿವಿಧ ತಳಿಯ ಶ್ವಾನಗಳು ಮತ್ತು ಬೆಕ್ಕುಗಳನ್ನು ಕಾರ್ಯಕ್ರಮಕ್ಕೆ ಕರೆತಂದು ಪ್ರದರ್ಶಿಸಿದ್ದು ಪ್ರಾಣಿ ಪ್ರಿಯರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಜಾತಿಯ ಎರಡುನೂರ ಐವತ್ತಕ್ಕೂ ಹೆಚ್ಚು ಶ್ವಾನಗಳು ಭಾಗವಹಿಸಿದ್ದವು. ಇಪ್ಪತ್ತಕ್ಕೂ ಹೆಚ್ಚು ಬೆಕ್ಕುಗಳು ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಅವುಗಳ ಜೊತೆ ನಾವು ಟೈಮನ್ನು ಪಾಸ್ ಮಾಡಿದ್ದೆ ಆದರೆ ನಮ್ಮಲ್ಲಿರ್ತಕ್ಕಂಥ ಕೆಲವು ಬ್ಲಡ್ ಪ್ರೆಷರ್ ಇರ್ಬೋದು ಅಥವಾ ಶುಗರ್ ಇರ್ಬೋದು, ಇದ್ರೆ ಒತ್ತಡ ಕಮ್ಮಿಯಾಗಿ ಒಂದು ಸಂತೋಷವನ್ನ ಒಂದು ಏನು ನಾವು ಉಲ್ಲಾಸವನ್ನ ಪಡ್ತೀವಿ. ಆಗ ನಮ್ಮ ಆಶ್- ಆಯುಷ್ಯ ಮತ್ತು ಆರೋಗ್ಯ ಕೂಡ ಉತ್ತಮ ಆಗುತ್ತೆ. ಅದು ಒಂದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಆದರೆ ನೀವು ಇವತ್ತೇನಾಗಿದೆ ಅಂದ್ರೆ ಮನೆಗೆ ರಕ್ಷಣೆಯ ಜೊತೆಗೆ ಇವತ್ತು ನಾವು ಎಷ್ಟೇ ಮನೆಯಲ್ಲಿ ಜನ ಇದ್ರೂ ಕೂಡ ಒಂದೇ ಒಂದು ನಾಯಿ ಇದ್ರೆ ಯಾರೇ ಬರ್ತಕ್ಕಂಥ ಆ, ಹೊರ ಪುರುಷ ಅಥವಾ ಪರಪುರುಷ ಅಥವಾ ಕಳ್ಳರಿರ್ಬೋದು, ಇವ್ರಿರ್ಬೋದು, ಅವರಿಂದ ರಕ್ಷಣೆಯನ್ನು ಕೂಡ ನಾವು ಇಲ್ಲಿ ಪಡೆಯಲಾಗುತ್ತೆ. ಇವತ್ತು ಮನೆ ಮುಂದೆ ನಾಯಿಗಳಿಗೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕಿರ್ತೀರಿ. ನಾಯಿ ಇರುತ್ತೋ ಇಲ್ಲೋ, ಬಟ್ ಆದ್ರೆ ನಾವು ಒಳಗಡೆ ಹೋಗುವಾಗ ಬಹಳ ಹೆದರ್ತಾರೆ. ಯಾರು ನಿಮ್ಮ ಸಂಬಂಧಿಕರೇ ಬರುವಾಗ ಬೋರ್ಡ್ ನೋಡಿದ್ರೆ, ಏ ನಾಯಿ ಇದೆಯೇನೋ ಹೋಗೋ ತಡೆ, ನಿಮಗೆ ಕಾಲ್ ಮಾಡಿ ನಿಮ್ಮನ್ನು ಕನ್ಫರ್ಮ್ ಮಾಡ್ಕೊಂಡು ಒಳಗಡೆ ಬರ್ತಕ್ಕಂಥ ಪರಿಸ್ಥಿತಿ ಇದೆ. ಅದರಿಂದ ಇವತ್ತು ಮನುಷ್ಯನ ನಂಬಿಕೆಗಿಂತ ಈ ಪ್ರಾಣಿಗಳು ಏನು ನಾಯಿ ಇದೆ, ಅದು ನಿಯತ್ತಿಗೆ ಹೆಸರುವಾಸಿಯಾದಂಥ ಪ್ರಾಣಿ. ಅದು ಒಂದು ಸಾರಿ ನಿಮ್ಮನ್ನ ನಂಬಿದರೆ, ನೀವು ಅದ್ರ ಜೊತೆ ಅಟ್ಯಾಚ್ಮೆಂಟ್ ಪಡೆದಿದ್ದೇ ಆದ್ರೆ ಅದು ಉಸಿರಿನವರೆಗೂ ಕೂಡ ನಿಮ್ಮ ಜೊತೆ ಇರುತ್ತೆ. ಅದರಿಂದ ತಾವೆಲ್ಲರೂ ಇವತ್ತು ಜನಗಳಲ್ಲಿ ಇವತ್ತು ಎಲ್ಲರೂ ಎಲ್ಲ ವಿಭಕ್ತ ಕುಟುಂಬಗಳಾಗಿದ್ದೀವಿ, ಎಲ್ಲ ಚಿಕ್ಕ ಚಿಕ್ಕ ಕುಟುಂಬಗಳಾಗಿದ್ದೀವಿ. ಸಂಬಂಧಗಳ ಕೊರತೆ ಜಾಸ್ತಿ ಆಗಿದೆ. ಅದರ ನಡುವೆಯೂ ಕೂಡ ನೀವು ಇವತ್ತು ಪ್ರಾಣಿಗಳನ್ನ ಹೆಚ್ಚು ವಿವಿಧ ವಿಧವಾದ ಪ್ರಾಣಿಗಳನ್ನ ಸಾಕಾಣಿಕೆ ಮಾಡುವ ಮುಖೇನ ನಿಮ್ಮ ಸಂತೋಷವನ್ನ, ನಿಮ್ಮ ಆನಂದವನ್ನ, ನಿಮ್ಮ ಆಯುಷ್ಯನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನೀವೆಲ್ಲ ಸಹಕಾರ ಮಾಡಿದ್ರಿ. ಮತ್ತು ಇವತ್ತೇನು ನಮ್ಮ ಇಲಾಖೆಯವರು ಇದೊಂದು ಸುಂದರವಾದ ಒಂದು ಶ್ವಾನ ಪ್ರದರ್ಶನ ಮತ್ತು ಬೆಕ್ಕು ಪ್ರದರ್ಶನ ಮಾಡತಕ್ಕಂಥದ್ದು, ಇದು ಒಂದು ಎಲ್ಲ ಜನಗಳಿಗೆ ತುಮಕೂರು, ಇವತ್ತೇನು ನಮ್ಮ ತುಮಕೂರಿದೆ, ಇವತ್ತು ಬಜೆಟ್ ಅಲ್ಲಿ ಮೊನ್ನೆ ಆದಂತ ಬಜೆಟ್ ಅಲ್ಲಿ ಶುಕ್ರವಾರ ಒಂದು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಇವತ್ತು ಹೊಸ ನರಸಾಪುರಕ್ಕೆ ಮೆಟ್ರೋ ರೈಲು ಕೂಡ ಬರ್ತಾ ಇದೆ. ಹಾಗೆ ಹಲವಾರು ಇವತ್ತೇನು ಇವತ್ತು ಗ್ರೇಟರ್ ಬೆಂಗಳೂರು ಏನಿದೆ ತುಮಕೂರು ಆಗ್ತಾ ಇದೆ. ಕೆಲವೇ ಹತ್ತು ಹದಿನೈದು ವರ್ಷಗಳಲ್ಲಿ ನಮ್ಮ ತುಮಕೂರು ಸುಂದರವಾದ ತುಮಕೂರು ಆಗ್ತದೆ. ಇವತ್ತೇ ನಮ್ಮ ಉಪನಿರ್ದೇಶಕ ಡಾಕ್ಟರ್ ಗಿರೀಶ್ ಬಾಬು ರೆಡ್ಡಿ ಮತ್ತು ಕಾಂತರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಸುಂದರವಾದ ಒಂದು ಪ್ರಾಣಿ ಪ್ರಿಯರ ಏನು ಇಚ್ಛೆ ಇದೆ, ಬೆಕ್ಕು ಮತ್ತು ನಾಯಿಗಳ ಪ್ರದರ್ಶನವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯವಾದ್ದು.